ಹಿರಿಯರು ಹೇಳಿರುವ ಅದ್ಭುತವಾದ ಇಪ್ಪತ್ತು ಸಲಹೆಗಳು. ಒಂದು, ಕಹಿ ಹಾಗಲಕಾಯಿ ರಸ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿರುವ ಜಂತು ಹುಳುಗಳು ನಾಶವಾಗುತ್ತವೆ. ಎರಡು, ಪ್ರತಿದಿನ ರಾತ್ರಿ ಅಂಗಾಲಿಗೆ ಹರಳೆಣ್ಣೆಯನ್ನು ಹಚ್ಚಿಕೊಂಡು ಮಲಗೋದ್ರಿಂದ ದೇಹ ತಂಪಾಗಿ ನಿದ್ರೆ ಚೆನ್ನಾಗಿ ಬರುತ್ತದೆ. ಮೂರು, ಕಾಳುಮೆಣಸು ಸಾರು ಮಾಡಿ ಕುಡಿಯೋದ್ರಿಂದ ಶೀತ, ಮೈಕೈ ನೋವು ಬೇಗನೆ ಕಡಿಮೆಯಾಗುತ್ತದೆ. ನಾಲ್ಕು, ಶುಂಠಿ ಬೆರೆಸಿದ ಹಾಲು ಕುಡಿಯೋದ್ರಿಂದ ಮೈಕೈ ನೋವು ಕಡಿಮೆಯಾಗತ್ತೆ. ಐದು, ಕುದಿಸಿ ಆರಿಸಿದ ನೀರಿಗೆ ಒಂದು ತುಳಸಿ ಎಲೆಯನ್ನು ಹಾಕಿಟ್ಟು ಕುಡಿಯೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಆರು, ಒಂದು ಲೋಟ ನೀರಿಗೆ ಒಂದು ಚಮಚ ನೆನೆಸಿದ ಕಾಮಕಸ್ತೂರಿ ಬೀಜವನ್ನು ಹಾಕಿ ಕುಡಿಯೋದ್ರಿಂದ ಮಲಬದ್ಧತೆ ದೂರವಾಗತ್ತೆ. ಏಳು, ಎಳನೀರಿಗೆ ಕಲ್ಲು ಸಕ್ಕರೆ ಹಾಕಿ ಕುಡಿಯೋದ್ರಿಂದ ಉರಿಮೂತ್ರ ಕಡಿಮೆಯಾಗಿ ದೇಹದ ಉಷ್ಣತೆ ತಗ್ಗತ್ತೆ. ಎಂಟು, ಊಟದ ನಂತರ ಸ್ವಲ್ಪ ಓಂ ಕಾಳನ್ನು ತಿನ್ನೋದ್ರಿಂದ ಆಹಾರ ಚೆನ್ನಾಗಿ ಜೀರ್ಣವಾಗತ್ತೆ. ಒಂಬತ್ತು, ಮೊಸರನ್ನದ ಜೊತೆ ಈರುಳ್ಳಿ ಸೇರಿಸಿ ತಿನ್ನೋದ್ರಿಂದ ಕಫ ಶೀತ ಆಗುವುದಿಲ್ಲ. ಹತ್ತು, ಕೊಬ್ಬರಿ ಎಣ್ಣೆ ಜೊತೆ ಅಗಸೆ ಬೀಜವನ್ನು ಸೇರಿಸಿ ಕುದಿಸಿ ಹಚ್ಚೋದ್ರಿಂದ ತಲೆ ಕೂದಲು ದಟ್ಟವಾಗಿ ಕಪ್ಪಾಗಿ ಉದ್ದವಾಗಿ ಬೆಳೆಯುತ್ತೆ. ಹನ್ನೊಂದು, ಸಕ್ಕರೆಯ ಬದಲು ಬೆಲ್ಲವನ್ನು ಬಳಸೋದ್ರಿಂದ ರಕ್ತದಲ್ಲಿರುವಂತಹ ಹಿಮೋಗ್ಲೋಬಿನ್ ಅಂಶ ಜಾಸ್ತಿಯಾಗತ್ತೆ. ಹನ್ನೆರಡು, ಮಾಂಸಾಹಾರದ ಜೊತೆಗೆ ಆದಷ್ಟು ಹಾಲು, ಮೊಸರು, ಮಜ್ಜಿಗೆ ಸೇವಿಸದೇ ಇರುವುದು ಉತ್ತಮ. ಹದಿಮೂರು, ಹುಳಿತೇಗು ಬಂದಾಗ ಅರ್ಧ ಚಮಚ ಜೀರಿಗೆಯನ್ನು ತಿನ್ನೋದ್ರಿಂದ ಹುಳಿತೇಗು ಬೇಗನೆ ಮಾಯವಾಗುತ್ತದೆ. ಹದಿನಾಲ್ಕು, ಹರಳೆಣ್ಣೆ ಕಾಯಿಸಿ ತಲೆಯ ನೆತ್ತಿಯ ಭಾಗಕ್ಕೆ ಹಾಕೋದ್ರಿಂದ ಪಿತ್ತ ಕಡಿಮೆಯಾಗುತ್ತದೆ. ಹದಿನೈದು, ವಾರಕ್ಕೆ ಒಂದು ಬಾರಿ ಒಂದೆರಡು ಚಮಚ ಕೊಬ್ಬರಿ ಎಣ್ಣೆಯಿಂದ ಬಾಯಿ ಮುಕ್ಕಳಿಸಿದರೆ ಒಸಡುಗಳು ಗಟ್ಟಿಯಾಗುತ್ತದೆ, ಬಾಯಿಯ ದುರ್ವಾಸನೆ ದೂರವಾಗುತ್ತದೆ. ಹದಿನಾರು, ಕೊಬ್ಬರಿ ಗಸಗಸೆ ಒಟ್ಟಿಗೆ ತಿನ್ನೋದ್ರಿಂದ ಬಾಯಿ ಹುಣ್ಣು ಶಮನವಾಗುವುದು. ಹದಿನೇಳು, ಒಂದೆರಡು ಚಮಚ ಮೆಂತ್ಯ ನೆನೆಸಿ ರುಬ್ಬಿ ತಲೆಗೆ ಹಚ್ಚಿದರೆ ಹೊಟ್ಟು ನಿವಾರಣೆಯಾಗಿ ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯುತ್ತದೆ. ಹದಿನೆಂಟು, ಒಂದು ಚಮಚ ಅಕ್ಕಿ ಹಿಟ್ಟು, ಸ್ವಲ್ಪ ಮೊಸರು, ಸ್ವಲ್ಪ ಹಸಿ ಹಾಲು ಹಾಕಿ ಮುಖಕ್ಕೆ ಹಚ್ಚಿ ಮಸಾಜ್ ಮಾಡಿ ತೊಳೆದರೆ ಮುಖ ಹೊಳೆಯುವುದು. ಹತ್ತೊಂಬತ್ತು, ತುಂಬೆ ಎಲೆ ರಸ ಹಾಗೂ ಸ್ವಲ್ಪ ಉಪ್ಪು ಸೇರಿಸಿ ಎರಡು ಚಮಚದಷ್ಟು ಕುಡಿಯೋದ್ರಿಂದ ಎದೆಯಲ್ಲಿರುವಂತಹ ಗಟ್ಟಿ ಕಫ ವಾಂತಿಯಾಗಿ ಹೊರಬರುವುದು. ಇಪ್ಪತ್ತು, ಅಮೃತ ಬಳ್ಳಿ ಎಲೆಗಳು ಹಾಗೂ ಕರಿಜೀರಿಗೆ ಸೇರಿಸಿ ಕಷಾಯ ಮಾಡಿ ಕುಡಿಯೋದ್ರಿಂದ ವೈರಲ್ ಜ್ವರ ಕಡಿಮೆಯಾಗುವುದು. ಸ್ನೇಹಿತರೆ, ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.